Siddaganga creation channel subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.
ಇಂಥ ದೃಷ್ಟಾಂತ ಹೇಳ್ತಾರಂತ ನಾ ಹೇಳ್ತೀನಿ. ಅಲ್ಲಿ ಉರಿ ಹಚ್ಕೊಂಡಿತ್ರು ರೈಲು ಬತ್ತು ಬಾಬಾ. ನಮ್ಮಂತವ್ರ ಮುಂದೆ ನಿಮಗೆ ಹೇಳಬಾರ್ದಂತ ಭಾವನೆ ಅದೇನಿಲ್ಲ ಗೊತ್ತಿಲ್ಲ.
ಹೌದು ಹೌದು.
ಮತ್ ದೊಡ್ಡವ್ರ ಮುಂದೆ ಹೇಳಕ್ಕೆ ಹೋದ್ರಿ ಅಂದ್ರೆ ನಾವೆಂದು ಕಲಿಬೇಕು, ಸಣ್ಣವ್ರು ನಾವು.
ಹಾ
ಸಮಸ್ತ ನನ್ನ ಯತ್ನಾಳ ಗ್ರಾಮದ ಹಾಗೂ ಪರಸ್ಥಳದಿಂದ ಬಂದಿರತಕ್ಕಂತ ಸಮಸ್ತ ನನ್ನ ಆತ್ಮೀಯ ಗುರು ಹಿರಿಯರಲ್ಲಿ ನನ್ನ ಕುಮ್ಮನ ಶಿರಸಿಗೆ ಗ್ರಾಮದ ಸಿದ್ದರಾಯ ಮುತ್ಯನ ಸಂಘದ ಪರವಾಗಿ
ಹೌದು
ತಮ್ಮೆಲ್ಲರಿಗೂ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ್ ಹೇಳ್ತಾರ ಸರ.
ಹೇಳಿ ಹೆಂಗ್ ಹೇಳ್ತಾರಿಪ್ಪ?
ಓದಿ ಬ್ರಾಹ್ಮಣನಾಗು, ಕಾದಿ ಛತ್ರಿನೇ ಆಗು, ವೈಶ್ಯ ಶೂದ್ರನೇ ಆಗು, ಏನಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳ್ತಾನ ಸಿದ್ಧಲಿಂಗಯ್ಯ.
ಆಗು ಹೌದು ಹೌದು. ಈ ಮಾತನ್ನೇ ಯಾಕೆ ಹೇಳಿದ್ರು?
ಸಿದ್ಧಲಿಂಗ ಕವಿಗಳು ಹೇಳ್ತಾರ, ಓದಿ ಬ್ರಾಹ್ಮಣನಾಗು,
ಆಹಾ ಆಗು
ಕಾದಿ ಛತ್ರಿನೇ ಆಗು, ವೈಶ್ಯ ಶೂದ್ರನೇ ಆಗು, ಏನಾದರೂ ಆಗು, ಮೊದಲು ಮಾನವನಾಗಂತ ಹೇಳ್ತಾ.
ಮೊದಲು ಹೌದು ಹೌದು.
ಖರೆ ಮಾನವೀಯ ಮೌಲ್ಯಗಳನ್ನ ನಮ್ಮಲ್ಲಿ ಇರ್ಲಿಲ್ಲ ಅಂತಂದ್ರೆ ನಾವು ಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ.
ಬರಂಗೆ ಇಲ್ಲ ಇದು.
ಹೌದಾ?
ಹೌದು
ಅದಕ್ಕಾಗಿ ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಯಾಕಂತಂದ್ರೆ ಟೈಮ್ ಬಹಳ ಆಗ್ತದ.
ಹೌದು ಹೌದು
ಅದಕ್ಕೆ ನೇರವಾಗಿ ಜಗಳ ನಡಿಬೇಕಾಗ್ಯದ.
ಹೌದು. ಜಗಳ ಹತ್ತಬೇಕಿಲ್ಲಿ.
ಸುತ್ತಿ ಬಳಸಿ ಹೋಗೋದಕ್ಕಿಂತ ನೇರವಾಗಿ ನಮ್ಮ ಗೌಡ್ರ ಜೊತೆಗೆ ವಾದ ಮಾಡುವುದ.
ಹೌದು ಹೌದು ಹೌದು.
ಹೌದಾ? ಅದಕ್ಕೆ ಒಂದು ಮಾತು ಹೇಳಿದ್ರ ಕಬೀರದಾಸರು ಹಿಂಗ ಹೇಳ್ಯಾರ,
ಹೆಂಗ್ರಿಪ್ಪ?
ನಿಮ್ಮಲ್ಲಿ ದೇವರದಾನ ಖರೆ ನೀವು ತಿಳ್ಕೊಂಡಿಲ್ಲ,
ಹೌದು ಹೌದು
ಖರೆ ಅನ್ಯ ದೇವರನ್ನ ತಿರುಗಾಡಿದ್ರ ಕತ್ತಿ ಅಂತ ಕರೆದಾನ ಕಬೀರದಾಸ ಅಂತ ಹೇಳಿದ್ರ ಅವ್ರು.
ಹೌದು. ಹೊತ್ತು ಬಂದಾಕರೆ ಕಟ್ಟಿ ಕಾಲು ಹೊಡಿಬೇಕಾಗ್ಯದ್ರಿಪ್ಪ.
ಇದನ್ನ ಅಂದಿದ್ದು ಖರೆ ಹತ್ತಿರ ಏನೋ ಸುಳ್ಳು ಹತ್ತಿರ ಆಚೆ ಕಡೆ ಅವ್ರು ಅಂದಿದ್ದು.
ಅಂದಾರ ಅಂದಾರ
ಚಿದಾನಂದ ಗೌಡ್ರೆ, ಖರೆ ಅದಿಲ್ಲ ಅವ್ರು ಅಂದಿದ್ದು. ನಿಮ್ಮಲ್ಲೇ ದೇವರದಾನ ಖರೆ, ನೀವು ಇನ್ನೊಂದು ದೇವರಿಗೆ ಯಾಕೆ ಹೋಗ್ತೀರಿ ಅಂತ ಕೇಳ್ಯಾರ. ಹೌದಿಲ್ರಿ? ಕಬೀರದಾಸರು ಹೇಳ್ಯಾರ ಹಿಂಗ, ಖರೆ ಹೋಗಬ್ಯಾಡ್ರಿ ಅಂತ ಇವ್ರು ಹೇಳ್ತಾರ.
ಹೇಳ್ಯಾರ ಹೇಳ್ಯಾರ.
ಖರೆ ಯಾರು ಬಿಟ್ಟಾರ ಅಂತ ನಾ ಕೇಳ್ತಾ. ಇವ್ರು ಅಂದವ್ರ ಏನು ಬಿಟ್ಟಾರ ಏನೋ ಅಂತ ನಮ್ದೊಂದು ವಾದ. ಯಾಕೆ ಹಿರಿಯವ್ರದಾರ?
ಹೌದು
ಜಗಳ ತೆಗೆದ್ರೆ ಲಾಭ ಆಗ್ಬೇಕಾಗ್ಯದ. ಅಲ್ಲಿಂದ ಮಹಾರಾಷ್ಟ್ರದಿಂದ ಇಲ್ಲಿ ತನಕ ಕರೆಸಿದೆವು ನಾವು.
ಹೌದು
ಅಂದ್ರೆ ನಾವಂದ್ರ ನಾವೇ ಅಲ್ಲ, ಯತ್ನಾಳ ಗ್ರಾಮನೇ ನಮ್ದು ಅಂತ ತಿಳ್ಕೊಂಡು ಹೇಳಕತ್ತೀನಿ ಇವತ್ತ.
ಹೌದು ಹೌದು
ನಾವು ಮಹಾರಾಷ್ಟ್ರದಿಂದ ನಿಮಗೆ ಇಲ್ಲಿ ತನಕ ಕರೆಸಿದೆವು, ಖರೆ ನೀವೇನ್ ಹೇಳಕತ್ತೀರಿ? ನಿಮ್ಮೊಳಗ ದೇವ್ರದಾನ, ಖರೆ ಇನ್ನೊಂದು ದೇವ್ರಿಗೆ ಯಾಕೆ ಹೋಗ್ತೀರಿ ಅಂತ ನೀವು ಕೇಳಕತ್ತೀರಿ. ಇದಕ್ಕೆ ನಮ್ದು ಅಡ್ಡ ವಾದದ.
ಹೌದು ಹೌದು.
ದೇವರು ಯಾವ ರೂಪದೊಳಗದ ಅನ್ನೋದು ಹೇಳಬೇಕಾಗ್ಯದ.
ಯಾವ ರೂಪದಾಗ ಅದಾನ್ರಿಪ್ಪ?
ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ ನೀವು. ಬ್ಯಾಡ ಅಂದ್ರೆ ನಾ ಹೇಳಂಗಿಲ್ಲ, ಖರೆ ಹೇಳೋದ್ರೊಳಗೆ ಅರ್ಥ ಇರ್ತದ.
ದೇವರಂದ್ರೆ ಯಾರು?
ದೇವ್ರ ಅನ್ನೋದು ಪದದ ಅರ್ಥ ಏನು ಅಂದ್ರ,
ಏನ್ರಿಪ್ಪ?
ಯಾರಿಗೆ ದೇಹ ವರುಣ ರೂಪ ಇರಂಗಿಲ್ಲ ನೋಡು, ಅವನಿಗೆ ದೇವರಂತ ಕರೆದಾರ.
ನಿರಾಕಾರ.
ನಿರಾಕಾರ ವಸ್ತು ಪರಮಾತ್ಮನಿಗೆ ಸತ್ಯ ವಸ್ತುకు ದೇವರಂದಾರ. ಈಗ ಮಾಳಿಂಗರಾಯಗ, ಬೀರ ದೇವರ, ಕಡಕೋಳದ ಮಡಿವಾಳಪ್ಪಗ, ಅರಳಗುಂಡಿಗೆ ಶರಣಬಸಪ್ಪಗ, ಕೆಂಚರಾಯ ಮುತ್ಯಾಗ, ನಿಂಗರಾಯ ಮುತ್ಯಾಗ, ಇವರಿಗೆ ದೇವರಂದಿಲ್ಲ.
ದೇವ ಮಾನವರು.
ದೇವ ಮಾನವರು ಶರಣರು ಖರೆ ದೇವರಲ್ಲ. ದೇವರಂದ್ರ ದೇಹನೂ ಇರಬಾರ್ದು, ವರುಣ ಇರಬಾರ್ದು, ರೂಪ ಇರಬಾರ್ದು, ಅಂತವ್ರಿಗೆ ದೇವರಂತ ಕರೆದಾರ. ಇನ್ನೊಂದು ಹೇಳೋದ ಅವ್ರಿಗೆ,
ಏನ್ರಿಪ್ಪ ಇನ್ನೊಂದು?
ನಿಮ್ಮಲ್ಲಿ ಎಲ್ಲಾರ ಬಲ್ಲಿ ದೇವರದಾನ, ಖರೆ ಯಾಕೆ ನೀವು ಮತ್ತೊಂದ್ ದೇವ್ರಿಗೆ ಹೋಗ್ತೀರತ್ತಾರ?
ಅದಾನ.
ಖರೆ ಜಾಮಗ್ ಯಾಕೆ ಹೊಂಡಿಸಿರಿ? ನಿಮ್ಮಲ್ಲಿ ದೇವ್ರದಲ್ಲ ಬಿಡ್ಬೇಕು ಏನ್ರಿ ಹಿರಿಯರ? ದೇವ್ರದಾನ ನಿಮ್ಮಲ್ಲಿ, ಯಾಕೆ ಹೊಂಡಿಸಿರ್? ಜಾಮಗ್ ಅಲ್ಲೇ ಬಿಡ್ಬೇಕು ಮಗಳಿಗೆರ.
ಜಗಲಿ ಮ್ಯಾಲ ದೇವ್ರು.
ಏಯ್.
ದೇವ್ರದಾನ ಹೆಂಗ ಅದಾನ ಅಂತ ಕೇಳಿದ್ರೆ ಹೇಳ್ತೀನಿ ಗೌಡ್ರ, ನಾ ಸಣ್ಣವಿದ್ದೀನಿ, ನಿಮ್ಮ ಶಾಣೆ ಅಲ್ಲ. ಮತ್ತ ಮಗ ಎಷ್ಟು ಶಾಣೆ ಅಂತ ಹೇಳ್ತಾನಂದ್ರ ಅನುಭವ ನೀವು ಖರೆ ನಿಮ್ಮ ಶಾಣೆ ಅಂತ ನಮ್ ಬಲ್ಲಿಲ್ಲ.
ಆಹಾ, ಹೆಂಗದಾನ್ರಿ?
ದೇವರು ಪ್ರತಿಯೊಬ್ಬರ ಬಲ್ಲಿ ಅದಾನ. ಹ್ಯಾಂಗ ಅದಾನ ಅಂತ ಕೇಳಿದ್ರ, ದೇವ್ರು ಇದಾನಂದ್ರ ನಾನ್ಯಾಕೆ ತಪ್ಪು ಮಾಡ್ತಿದ್ದೇವು?
ಹೆಂಗದಾನ್ರಿಪ್ಪ?
ನಮ್ಮಲ್ಲಿ ದೇವ್ರಿದ್ರ ಯಾಕ್ರೆ ನಮ್ಮಲ್ಲಿ ಒಂದೇ ಚಟ ಅವ,
ಇಲ್ಲ.
ಇರೋ ಚಟನೂ ಅವ, ಇರ್ಲಾರ ಚಟನೂ ಅವ.
ಅದಾವ ಅದಾವ.
ದೇವ್ರ ಇಂಥದ್ ಮಾಡ್ತಾನ?
ಮಾಡಂಗಿಲ್ಲ.
ದೇವ್ರ ನಮ್ಮಲ್ಲಿಲ್ಲ, ಹ್ಯಾಂಗದ ಅನ್ನೋದಕ್ಕೆ ನಾವು ಒಂದು ಉದಾಹರಣೆ ಹೇಳ್ತೇನೆ, ಸುಮ್ಮ ಕೂತು ಕೇಳ್ರಿ ನೀವು.
ಹೆಂಗದಾನ್ರಿಪ್ಪ?
ಯತ್ನಾಳ ಗ್ರಾಮಕ್ಕ ಸೊಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕದಿಂದ ಬಸವನ ಸಂಘಗಳಿಗೆ ಮಹಾರಾಜರಿಗೆ ಕರೆಸಿದ್ರು ಮಧುಗೊಂಡ ಮುತ್ಯವರಿಗೆ.
ಹೌದಾ?
ಖರೆ ನಮ್ಮ ತಾಲೂಕಿನ ಒಬ್ಬ ಹುಡುಗ
ಹುಡುಗ
ಕುಮ್ಮನ ಶಿರ್ಷಿಗೆ ಮಾಳು ಮಾಸ್ತರ್ ಸಣ್ಣ ಹುಡುಗ ಅದು ಒಂದು, ಅವನಿಗೆ ಕರೆಸಿದೇವಿ. ಅವ ಏನು ಮಾತಾಡ್ದ ಮತ್ತ ಅಚ್ಚ ಕಡೆ ಗೌಡ್ರು ಏನು ಮಾತಾಡ್ಯಾರ ಅನ್ನೋದು ನಿಮ್ಮ ತಲೆಯಾಗ ಸ್ವಲ್ಪ ಉಳಿಬೇಕಾಗ್ಯದ.
ಉಳಿಬೇಕಾಗ್ಯದ ಉಳಿಬೇಕಾಗ್ಯದ.
ಹೌದಾ?
ಹೌದು.
ದೇವ್ರ ಹೆಂಗದ ಅಂತ ಕೇಳಿದ್ರ, ಸೂರ್ಯ ಹೊಂಟ ಮೇಲೆ ಒಂದು ಪಾತ್ರಿ ಒಳಗೆ ನೀರು ತುಂಬಿಡ್ರಿ ಮನೆ ಮುಂದ, ಒಂದು ಕೊಳ ತುಂಬಿಡ್ರಿ, ಯಾರು ಒಂದು ಹಾಂಡ ತುಂಬಿಡ್ರಿ.
ಹೌದು ಹೌದು. ಬ್ಯಾರಲೆ ತುಂಬಿಡ್ರಿ.
ಸೂರ್ಯ ಹೊಂಟ ಮ್ಯಾಲ ಅದ್ರೊಳಗೆ ನೀವು ಕೊಡದಾಗ ಹಣೆಕ್ ಹಾಕಿ ನೋಡ್ರಿ, ಇಲ್ಲಿನೂ ಸೂರ್ಯ ಕಾಣ್ತಾನ. ಕಾಣ್ತಾನಿಲ್ರಿ ಗೌಡ್ರ ನೀರಾಗ? ಯಾಕ್ರಿ ಬಾಬಾ ಕಾಣ್ತಾನಿಲ್ಲ ನೀರಾಗ? ಹೌದಾ? ಕಾಣ್ತಾನಿಲ್ರಿ. ಮತ್ ಸೂರ್ಯ ಇಲ್ಲಿ ಹಾನಂತ ಹೇಳಕ್ ಬರ್ತದೇನು?
ಇಲ್ಲ.
ಸೂರ್ಯ ಹಾನಂತೀರಿ ನೀರಾಗ, ಖರೆ ಪ್ರತಿಬಿಂಬ ಬಿದ್ದದ, ಛಾಯಾ ಕಾಣ್ಲಕತ್ತ, ಸೂರ್ಯ ಕಾಣ್ಲಕತ್ತಾನ. ಖರೆ ಸೂರ್ಯ ಎಲ್ಲನ ಅಲ್ಲಿ ಮ್ಯಾಲದ.
ಆಕಾಶದೊಳಗು.
ಹಾಗ ಪರಮಾತ್ಮ ನಮ್ಮ ನಿಮ್ ನಿಮ್ಮ ಶರೀರದೊಳಗೆ ಛಾಯಾ ಹೆಂಗ ಗೊತ್ತಾ ನೋಡು, ಹಂಗ ಪರಮಾತ್ಮ ಅದಾನ್ರಿ ಗೌಡ್ರ.
ಇಂಥ ಹೊಲಸು ಶರೀರದೊಳಗೆ ಅವ ಯಾಕೆ ಇರ್ಲಾಕ ಹೋದಾನು?
ಇಂಥ ಹೊಲಸು ಶರೀರದೊಳಗೆ ಹೇಸಿ ಶರೀರದೊಳಗೆ ಬಂದು ಎಲ್ಲಿ ಪಾಪದಾಗ ಒದ್ದಾಡಬೇಕವ?
ಅಸ್ಥಿರ ಶರೀರದೊಳಗೆ.
ಕತ್ತಿ ಮುಟ್ಲಾರ್ದಂತ ತಂಬಾಕು ದಿನನಿತ್ಯ ಹಾಕೊಂಡು ಮುಕ್ಕವ್ರು ನಾವು, ಹಂಗೆ ನುಂಗವ್ರು. ಕತ್ತಿ ಮುಟ್ಲಾರ್ದಂತ ಶರೀರದಾಗ ನಾವು ತೋತೀವಿ ಅಂದ್ರೆ ನಮ್ಮಲ್ಲಿ ಬರ್ಲಾಕ ಅವ್ರಿಗೆ ಹುಚ್ಚಿಗಿಚ್ಚ ಹಿಡ್ದಾಗ.
ಇದು ತಪ್ಪು ಕಲ್ಪನೆ,
ನಾ ಮಾತಾಡಿದ್ರೆ ಖರೆ ಐತ್ರ ಸುಳ್ಳು ಹತ್ತೀರಿ?
ಇದು ತಪ್ಪು ಕಲ್ಪನೆ.
ಹೌದಿಲ್ಲ? ಅದಕ್ಕೆ ದೇವರು ನಮ್ಮಲ್ಲಿಲ್ಲ, ದೇವರು ಒಂದು ಪ್ರತಿಬಿಂಬದ.
ದೇವ್ರ ಹೊಟ್ಟೆಗೆ ನಾವು ಅದೀವಿ,
ಹಾ, ದೇವರು ನಮ್ಮಲ್ಲಿಲ್ಲ, ದೇವ್ರದೊಂದು ಛಾಯೆ ಅದ.
ದೇವ್ರ ಹೊಟ್ಟೆಯಾಗ ನಾವು ಅದೀವಿ.
ಅದಕ್ಕಾಗಿ ನಾವೆಲ್ಲರೂ ಬದುಕಿದೇವು ಅಷ್ಟೇ. ಖರೆ ದೇವ್ರು ನಮ್ಮಲ್ಲಿಲ್ಲ. ಇದು ಗವಿಸಿದ್ದೇಶ್ವರ ಸ್ವಾಮಿಗಳು ಹೇಳ್ಯಾರ. ಯಾವ ಗವಿಸಿದ್ದೇಶ್ವರ ಸ್ವಾಮಿಗಳು?
ಕೊಪ್ಪಳ.
ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ ಹಿಂಗ. ನಾ ಏನ್ ಹೇಳಿಲ್ಲ, ಅವ್ರು ಹೇಳಿದ್ರೆ ನಿಮ್ಗೆ ಹೇಳಾಕತ್ತಿಲ್ಲ. ಹೌದಾ? ಅದಕ್ಕೆ ಪುಣ್ಯಾತ್ಮರ ಇವತ್ತಿನ ದಿವಸ ಅಚ್ಚ ಕಡೆ ಸರ್ ಅವ್ರು ಹೇಳಿದ್ರು, ನಮ್ ಗೌಡ್ರು ನಮ್ಮ ಬಾಬಾ ಅವ್ರು ಹೇಳಿದ್ರು ವಿದ್ಯಾ ಬಹಳ ಚಲೋ ಅದ.
ಆಹಾ ಅದ ಅದ.
ನಮ್ಮ ಪೂಜ್ಯರು ಹೇಳಿದ್ರು, ನಮ್ಮ ಅಜ್ಜಾರು ಮಾಳು ಹಳಿಸೋದ ಅನ್ನ ಯಾಕೆ ಹಿಡಿದ್ರು ಮಾಟಿ ಪಾಲ ಅಂದ್ರು.
ಹೌದಾ?
ಖರೆ ಇದು ಮಾಟಿ ಬಂಗಾರ ಕಡ್ಡಿ ಮಾಡಿ ತೋರ್ಸಿದ್ರ ನಾ ವಿದ್ಯಾವಂತವ, ಅವನ ಶಾಣೆ.
ಹೌದ್
ಮತ್ತೆ ಎಲ್ಲಾರು ಚಲೋ ಹೊಲ ಹಿಡಿದ್ರು ಮಾಡಿ ಹಿರಿಯವ್ರು ಯಾರು?
ಹೌದಲ್ಲ,
ಯಾಕ್ರಿ? ಕಂಟಿ ಕಬ್ರಿ ಇದ್ದಿದ್ದು ಸ್ವಚ್ಛ ಮಾಡಿ ಯಾವ ಬೆಳ್ಕೊಂತಿರ್ತಾನ ಅವನ ಬಗ್ಗೆ ತಲಿ ಅದಂದ, ಇಲ್ಲಾಂದ್ರೆ ಒಲಿ ಅದಂದ.
ಹೌದು.
ತಲಿಬೇಕು ಮನುಷ್ಯ ಅದ.
ಇರ್ಲಿ,
ಖರೆ ಒಲಿ ಇದ್ರ ಕೆಲಸ ಆಗೋದು, ತಲಿ ಇದ್ರ ಕೆಲಸ ಆಗ್ತದ. ಮಡ್ಡಿದ್ರೊಳಗೆ ನಿಮ್ಗೆ ಹೆಚ್ಚು ಬೆಳಕು ತೋರಿಸೋದು ಇವತ್ತು ಹೊಂಡು ಹೊಂಡು ಹೊತ್ತು ಹೊಂಡುತನ.
ಸಾವಕಾಶ.
ಹೌದಾ?
ಹೌದು.
ವಿದ್ಯಾದ ದೃಷ್ಟಾಂತ ಎಂತಾದ್ ಕೊಡ್ಬೇಕಂದ್ರ ಯಾವ ವಿಶ್ರವಸು ಮತ್ತು ಕೈಕಸಿ ಅಂತಿದ್ರು, ಸತಿಪತಿಗಳಿದ್ರು.
ಯಾವಾಗ ಕೊಡ್ಬೇಕ್ರಿಪ್ಪ? ಸತಿಪತಿ.
ರಾವಣನ ತಂದೆ ಹೆಸರು ಗೊತ್ತಾದ್ರೆ ನಿಮ್ಗ ಅವನ ಹೆಸರು ವಿಶ್ರವಸು. ರಾವಣಾಸುರ ಗೊತ್ತದ, ಹತ್ತು ತಲೆ ರಾವಣ ಅಂತಿರಲ್ಲ. ಅವ್ರ ಅಪ್ಪ ವಿಶ್ರವಸು, ಅವ್ರ ಕೈಕಸಿ.
ಅವ್ರವ್ರು ರಾಕ್ಷಸಿ ಇದ್ರು, ಇವ ದೇವ ಸಂಭೂತ, ದೇವಾಂಶ ಸಂಭೂತ. ಅವ್ರವ್ ಕೆಟ್ಟ ರಾಕ್ಷಸಿ. ಇವ ತಪಸ್ಸೆ ಮಾಡುವಾಗ ಬಹಳ ವಿಕಾರ ರೂಪದ ಹೆಣ್ಣು ಮಗಳು ಕೈಕಸಿ
ಹಾ ಹಾ
ದೇವರೂಪ ಧಾರಣ ಮಾಡಿಕೊಂಡು ಬಂದು, ಸುಂದರವಾದಂತಹ ರೂಪ ಧಾರಣ ಮಾಡಿಕೊಂಡು ಬಂದು ಇವನನ್ನು ಮೆಚ್ಚಿಸಿ ಇವನ ಮದುವೆಯಾದಳು ವಿಶ್ರವಸು.
ರೈಟ್.
ಕೈಕಸಿ ವಿಶ್ರವಸನ ಲಗ್ನ ಆಗ್ಯಾಳ.
ಹೌದು. ಆಗ್ಯಾಳ ಆಗ್ಯಾಳ.
ಅವಾಗ ವಿಶ್ರವಸು ಗೊತ್ತಾಯ್ತು, ಇದು ರಾಕ್ಷಸಿ ಗಂಟು ಬಿತ್ತಲು ಯಪ್ಪ ಅಂದವು.
ಹೌದು.
ಮುಂದಿದ್ರು ಜೋಡಿ ಸಂಸಾರ ಮಾಡಿ ರಾಕ್ಷಸಿ ಮಕ್ಕಳೇ ಹುಟ್ಟ. ಕುಂಭಕರ್ಣ ಹುಟ್ಟಿತು, ರಾವಣ ಹುಟ್ಟಿತು, ಶೂರ್ಪನಖಿ ಹುಟ್ಟದು, ಮೂರು ರಾಕ್ಷಸ ಗುಡದೆ ಹುಟ್ಟ್ಯಾವ.
ರಾವಣ ಹುಟ್ಟದ, ಶೂರ್ಪನಖಿ.
ಯಾಕ? ಈ ದರಿದ್ರ ಕಟ್ಕೊಂಡಿದ್ನಲ್ಲ ರಾಕ್ಷಸ, ಅದಕ್ಕೆ ರಾಕ್ಷಸ ಹುಟ್ಟ್ಯಾವ. ಮುಂದೆ ಒಂದಿನ ಹೇಳ್ದ,
ಹಾ ಹಾ
ಕೈ ಕಸೀನ ಬೈಲ್ ಕಡೆಗೆ ಹೋಗಿ ಬರ್ತೀನಿ ಬೈಲ್ ದೇಶಕ್ಕೆ ಅಂತ ಹೇಳಿ ಕೆರೆಗೆ ತುಂಬಿಕೊಂಡು ಹೋದ. ಯಾರು?
ವಿಶ್ರವಸು.
ವಿಶ್ರವಸು ಹೋದ, ಗುಡ್ಡದ ಮಾರಕ್ ಹೋದ. ಅಲ್ಲಿ ಹೋದ ಕೂಡಲೇ ಸಮಾಧಿ ಬತ್ತಿವನಿಗೆ. ಸಮಾಧಿ ಅಂದ ಕೂಡಲೇ ತಪಸ್ಯ ಮಾಡುವುದು. ಸಮಾಧಿ ಅಂದ್ರೆ ಎಲ್ಲರ ಸ್ಮಶಾನದ ಕುಂದಿರುವುದಲ್ಲ. ಸಮಾಧಿ ಅಂದ್ರೆ ಸ್ಮಶಾನದೊಳಗೆ ಕುಂದಿರುವುದಲ್ಲ. ಸಮಾಧಿ ಬತ್ತು ಯೋಗ ಅನುಷ್ಠಾನ ಮಾಡ್ಬೇಕು ನಂಗಾಯ್ತು. ಅವಾಗ ಗುಡ್ಡದ ಮಾರದಾಗ ಹನ್ನೆರಡು ಹನ್ನೆರಡು ಇಪ್ಪತ್ತು ನಾಲ್ಕು ವರ್ಷ ಕೂತ ಇವ ಬೈಲ್ ಕಡೆಗೆ ಹೋದವ.
ಅವಾಗ ಏನಾಗ್ತರಿಪ್ಪ?
ಹಿಂಗ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಕಳೆದು ಹೋಯ್ತು. ಹ್ಯಾಂಡತಿ ಗಂಡ ಬರ್ತಾನಂತ ನೀರು ತಗೊಂಡು ಹೊಸ್ತಲು ಬಾಗಿಲು ಹಿಡ್ಕೊಂಡು ನಿಂತಿದ್ದಳು.
ಬಾಕಲು ತೋಳ.
ಅವಾಗ ಗಂಡ ಬರ್ತಾನಂತ ಒಂಟಗಾಲಿನ ಹಿಂಗ ಚರಿಗೆ ಹಿಡ್ಕೊಂಡು ನಿಂತಾಳ ಗಂಡಗ ನೀರ್ ಹಾಕಲಕ್ಕ. ಅವಾಗ ಗಂಡ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಬರ್ಲಿಲ್ಲ, ಹ್ಯಾಂಡತಿ ಅಷ್ಟೇ ನಿಂತಾಳ. ಅವಾಗ ಮುಂದ ಆ ಕುತ್ತಂತ ವಿಸುರು ಹೊಸ ಕುತ್ತಂತ ಗಿಡದೊಳಗೆ ಎರಡು ಗುಬ್ಬಿ ಗೂಡು ಕಟ್ಟಿತ್ತು.
ಹೌದು ಹೌದು.
ಆ ಎರಡೂ ಗುಬ್ಬಿ, ಒಂದು ಹೆಣ್ಣು ಗುಬ್ಬಿ ಒಂದು ಗಂಡು ಗುಬ್ಬಿ ಗೂಡು ಕಟ್ಟಿದ್ದು. ಎರಡು ಮೈಲಿಕ್ ಹೋಗಿದ್ದು. ಒಂದಿನ
ಹೌದು, ಏನಾಗ್ತದ್ರಿಪ್ಪ?
ಗಾಳಿ ಬಿಟ್ಟು ಮಳೆ ಬಂದ ಕೇಸಿಂದ ಗಂಡು ಗುಬ್ಬಿ ಅಲ್ಲೇ ಉಳಿಯಿತು, ಹೆಣ್ಣು ಗುಬ್ಬಿ ತನ್ನ ಗೂಡಿಗೆ ಓಡಿ ಬಂತು.
ಹೌದು ಹೌದು.
ಓಡಿ ಬಂದ ಕೇಸಿಂದ ಗೂಡಿನ ಕೂತು ಆ ಗಂಡು ಗುಬ್ಬಿ ಅಲ್ಲೇ ಉಳಿದು ಮುಂಜಾನೆ ಬತ್ತು.
ಅವಾಗ ಏನಾಗ್ತದ್ರಿಪ್ಪ?
ಬಂದ ಕೂಡಲೇ ಹತ್ತು ನೋಡಿ ಜಗಳ ಎರಡಕ್ಕ.
ಹಾ ಹಾ
ನೀ ಯಾಕೆ ಬರ್ಲಿಲ್ಲ ಹೇಳ ರಾತ್ರಿ ಅಂತ ಹೆಣ್ಣು ಗುಬ್ಬಿ ಕೇಳಕತ್ತು.
ಮತ್ತೆ ಬಕ್ಕಿಗೆ ಯಾವತ್ತು ಇಟ್ಕೊಂಡಿವಿ.
ಇವ ಹೇಳ್ತಾನ, ಬಾಳ ಗಾಳಿ ಬಿಟ್ಟಿತ್ತು, ಮಳಿ ಬಂದಿತ್ತು, ಅಂಜಿ ಒತ್ತಾಟಿ ಅಂಜಿಕೆ ಸತ್ತು ಹೋಗಂಗಿನಂತ ಎಲ್ಲಿ ಅದಮ್ಕೊಂಡು ಕೂತಿದ್ಯಾ ಅಂತ ಹೇಳತ್ತು.
ಹೌದು ಹೌದು.
ಇದು ಹೆಣ್ಣು ಸುಮ್ ಕುಂದಿರ್ಲಿಲ್ಲ.
ಏನತ್ತದ?
ನೀ ಯಾವಕ್ಕಿಗೆ ಬ್ಯಾರೆದಕ್ಕಿಗೆ ಇಟ್ಟಿದ್ದೀನಿ ಅಲ್ಲಿ, ಅದಕ್ಕೆ ನೀ ಬಂದಿಲ್ಲ ಅಂತ ಜಗಳ ತೆಗೆದು.
ಅವಾಗ ಏನ್ ಹೇಳ್ತದ ಗಂಡು ಗುಬ್ಬಿ?
ಗಂಡು ಗುಬ್ಬಿ ಹೇಳ್ತು, ಹನ್ನೆರಡು ಹನ್ನೆರಡು ಇಪ್ಪತ್ತು ನಾಲ್ಕು ವರ್ಷ ತಪಸ್ಸೆ ಮಾಡ್ಲಕತ್ತಾನ.
ಇವ
ಖರೆ ಅವನ್ ಹೆಂಡತಿ ಒಂಟಿಗಾಲಿಲಿ ನಿಂತಾಳ ನೀರ್ ಹಾಕದಕ್ಕ.
ಗಂಡ ಯಾವಾಗ ಬರ್ತಾನ, ಯಾವಾಗ ನೀರ್ ಹಾಕಲತ್ತೇಳಿ ನಿಂತಾಳ.
ಆಕಿ ಎಂತ ಪತಿವ್ರತ ಹೆಣ್ಣು ಮಗಳಿರ್ಬೇಕು, ಇವ ಎಂತ ಋಷಿ ಇರ್ಬೇಕು, ಜಗತ್ತಿನೊಳಗೆ ಇದ್ರು ಇಂಥವ್ರು ಇರ್ಬೇಕಂತೇಳಿ ಗಿಳಿ ಮಾತಾಡ್ತು.
ಹೌದು ಹೌದು.
ಈ ಗಂಟೆಗಳಿ ಮಾತಾಡೋದು ವಿಸುರು ಹಸಿರು ಕಿವಿಯಾಗಿ ಬೀಳ್ತು. ಸಟ್ಟನ್ ಎಚ್ಚರ ಆಯ್ತು. ಎಚ್ಚರಾಗಿ ಕೂಡಲೇ ಅಂತ ಯಪ್ಪ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಆಯ್ತಲ್ಲ ನಾ ಬಂದು ಹೋಗಬೇಕು ಈಗಿಂದ ಈಗತ್ತು ಮನೆಗೆ ಹೋದ.
ಹೋಗು
ಹೋಗೋದ್ರೊಳಗೆ ಹ್ಯಾಂಡ್ತಿ ಒಂಟಗಾಲಿಲೆ ನಿಂತಿದ್ದಳು ನೀರು ಹಿಡ್ಕೊಂಡು ಗಂಡಗ್ ಹಾಕಲಕ್ಕ. ಅವಾಗ ಹೋಗಿ ಹೇಳ್ತಾನ, ಏ ಕೈ ಕಸಿ ಅಂದ, ಎಚ್ಚರ ಇಲ್ಲ. ಅವಾಗ ಮುಟ್ಟಿ ಅಡಿಗಾಡ್ಸಿ ಹೇಳ್ತಾನ ಕೈ ಕಸಿ ಅಂದಾಗ ಅವಾಗ ಹಾ ಹಾ ಯಾವಾಗ ಬಂದಿರಿ, ನನ್ನ ಕಡೆ ತಪ್ಪಾಯ್ತು, ನಿಮ್ಗೆ ನೋಡಿಲ್ಲ, ನೀರ್ ಹಾಕಬೇಕಾಗಿತ್ತು ಇಷ್ಟೊತ್ತು, ನಾ ಹಾಕ್ಲಿಲ್ಲ, ನನ್ನ ಕಡೆ ಕ್ಷಮ ಮಾಡ್ರಿ ನನಗ ಅಂದ್ರು. ಇಲ್ಲ ಕ್ಷಮ ಮಾಡ್ಲಿಕ್ಕೆ ಏನಿಲ್ಲ, ಇನ್ನ ಈಗ ಬಂದಿ ನಾನು ಎಷ್ಟೊತ್ತಾಯ್ತು ನೀನ್ ಅಂತ ಕೇಳ್ದ.
ಅಂದ್ರು.
ಈಕಿ ಹೇಳ್ತಾಳ, ನೀವು ಯಾವಾಗ ಹೋಗಿರಿ ಅವಾಗ ಬರ್ತೀರಿ ಅಂತ ನೀರ್ ತಗೊಂಡ್ ನಿಂತೀರಿ, ಎಷ್ಟೊತ್ತೈತ್ ನನಗೆ ಗೊತ್ತಿಲ್ಲ ಅಂದ್ರೆ.
ಏನತ್ತಾಳೆ? ಅವಾಗ ಏನಾಗ್ತದ್ರಿಪ್ಪ?
ಅವಾಗ ವಿದ್ಯೆ ಸಂಪಾದನೆ ಮಾಡಿರ್ತಕ್ಕಂಥ ವಿಶ್ರವಸು ಹೆಂಡತಿಗೆ ಆಶೀರ್ವಾದ ಮಾಡ್ದ. ಎಷ್ಟು ದಿನ ರಾಕ್ಷಸಿ ಮಕ್ಕಳು ಹುಟ್ಟ್ಯಾವ, ಇನ್ನು ಮುಂದೆ ನಿನಗ ಚಿರಂಜೀವಿ ಮಗ ಹುಟ್ಲತ್ತೇಳಿ ಆಶೀರ್ವಾದ ಮಾಡ್ದ.
ಅವಾಗ ಹುಟ್ಟದವನೇ ವಿಭೀಷಣ.
ಮುಂದ ಯಾರು ಹುಟ್ಟಿದ್ರು? ವಿಭೀಷಣ ಹುಟ್ಟದ ಚಿರಂಜೀವಿ ಮಗ. ಇಂಥ ದೃಷ್ಟಾಂತ ಹೇಳ್ತಾರಂತ ನಾ ಹೇಳ್ತೀನಿ. ಅಲ್ಲಿ ಉರಿ ಹಚ್ಕೊಂಡ್ ನಿಂತ್ರು, ರೈಲು ಬತ್ತು. ಬಾಬಾ ಅಂತ ಹೇಳ್ಬ್ಯಾಡ್ರಿ, ನಾವು ನಿಮ್ಮಿಂದ ಕಲಿಯಾದ ದಿನ ಜಗತ್ ತಿರ್ಗಾಡ್ಬೇಕಲ್ಲ, ಸಣ್ಣವ್ರ ಇದ್ದೇವಿ ಇಂಥವ್ ಹೇಳ್ರಿ, ಅದಕ್ಕೆ ಇಂಥವ್ ಮುಚ್ಚಿಟ್ಟು ಹೋಗ್ಬ್ಯಾಡ್ರಿ.
ಹೌದು ಹೌದು
ಯಾಕಂದ್ರೆ ನಮ್ಮಂತವ್ರ ಮುಂದೆ ನಿಮಗೆ ಹೇಳಬಾರ್ದಂತ ಭಾವನೆ ಅದೇನಿಲ್ಲ ಗೊತ್ತಿಲ್ಲ.
ಹೌದು ಹೌದು
ಮತ್ ದೊಡ್ಡವ್ರ ಮುಂದೆ ಹೇಳಕ್ಕೆ ಹೋದ್ರಿ ಅಂದ್ರೆ ನಾವೆಂದು ಕಲಿಬೇಕು, ಸಣ್ಣವ್ರು ನಾವು.
ಹೌದು ಹೌದು ಹೇಳ್ತಾರೆ ಹೇಳ್ತಾರೆ.
ವಿದ್ಯಾ ಹೇಳಂಗಿತ್ತಂದ್ರೆ ಇಂಥ ದೃಷ್ಟ ಅಂತ ಹೇಳ್ರಿ, ನಿಮ್ಮಿಂದ ನಾವೇನೋ ಕಲಿಯೋದದ.
ಹೌದು ಹೌದು.
ಅದಕ್ಕ ಬಹಳ ಮಾತಾಡ್ಲಾರ್ದೇನೆ ಅನ್ನದಾನ ಹೆಚ್ಚ ಅನ್ನೋದಕ್ಕಿನ್ನೂ ಸಾಕಷ್ಟು ಉದಾಹರಣೆಗಳದಾವ.
ಅದಾವ ಅದಾವ.
ಇಲ್ಲಿ ಸ್ವಲ್ಪ ಹೇಳ್ಕೋತ ಕೂತ್ರ ಮಂದಿಗೆ ಒಂದ್ ಸ್ವಲ್ಪ ಬ್ಯಾಸರ ಆಗಂಗ್ ಕಾಣಿಸ್ತದ. ಅದು ಮಾಡಿ ಎಷ್ಟೋ ಮಂದಿ ಕೈಲಿ ಡುಬ್ಬ ಚಪ್ಪರ್ಸ್ಕೊಳ್ಳಿಲ್ಲ ಅಂದ್ರ ಅದು ಮುಂದೆ ನಾ ಹೇಳೋದು ನೀವ್ ಹೇಳ್ಬೇಕ, ಹೌದಾ?
ಇರ್ಲಿ. ಹೌದು
ಅದಕ್ಕೆ ಈ ಯಥಾ ಪ್ರಕಾರ ಒಂದು ಸುಂದರವಾದಂತ ಕ್ಯಾಲಿ ಹಾಡಿ ನಮ್ಮ ಬಾಬಾ ಅವ್ರಿಗೆ ಚಾನ್ಸ್ ಹೋಗ್ತಾರೆ. ಅದಕ್ಕೆ ಬಾಬಾ ಅವರು ಒಳ್ಳೆ ಒಂದು ಅನುಭವದ ಮಾತನ್ನ ಹೇಳಬೇಕಂತ ಹೇಳಿ ಅವರೊಂದು ವಿನಂತಿ.
ಹೌದು ಹೌದು.